ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ ಸುತ್ತು ಜಗತ್ತು. ನಾನು Amar Prasad. ಜಗತ್ತನ್ನೇ ಬೆಚ್ಚಿ ಬೀಳಿಸಿರೋ Pakistan ದ ರೈಲು ಹೈಜಾಕ್ ಕೇಸ್ನಲ್ಲಿ ದೊಡ್ಡ ಬೆಳವಣಿಗೆಯಾಗಿದೆ. ಸುಮಾರು 30 ಗಂಟೆಗಳ ಕಾಲ ಬಿಗ್ ಆಪರೇಷನ್ ನಡೆಸಿದೆ Pakistan. ಕಡೆಗೂ ಪಾಕ್ ಸೇನೆ ಸಕ್ಸಸ್ ಕಂಡುಬಿಟ್ಟಿದೆ. ಬಲೂಚ್ ಸ್ವತಂತ್ರ ಹೋರಾಟಗಾರರ ವಶದಲ್ಲಿದ್ದ ಸುಮಾರು 300 ಜನರನ್ನ ನಾವು ಕಾಪಾಡಿದ್ದೀವಿ. ಸದ್ಯ ಕಾರ್ಯಾಚರಣೆಯನ್ನ ಸ್ಥಗಿತಗೊಳಿಸಲಾಗಿದೆ ಅಂತ ಪಾಕ್ ಸೇನಾ ನಾಯಕ ಜನರಲ್ ಅಹಮದ್ ಶರೀಫ್ ಚೌಧರಿ ಹೇಳಿದ್ದಾರೆ. ಈ ಕಾರ್ಯಾಚರಣೆಯಲ್ಲಿ ಇದುವರೆಗೂ 33 ಬಲೂಚಿಗಳನ್ನ ಹೊಡೆದು ಹಾಕಿದ್ದೇವೆ. ಅವರ ವಶದಲ್ಲಿದ್ದ 21 ಒತ್ತಾಯಾಳುಗಳು ಪ್ರಾಣ ಕಳ್ಕೊಂಡಿದ್ದಾರೆ. ನಮ್ಮ ಕಡೆ ಕೂಡ 4 ಸೈನಿಕರನ್ನ ಕಳ್ಕೊಂಡಿದ್ದೀವಿ ಅಂತ ನಂಬರ್ಸ್ ಕೊಟ್ಟಿದ್ದಾರೆ. ಆದರೆ ಪಾಕ್ನ ಈ ಹೇಳಿಕೆ ಜಗತ್ತಿಗೆ ದೊಡ್ಡ ಅನುಮಾನಕ್ಕೆ ಕಾರಣ ಆಗ್ತಾ ಇದೆ. ಯಾಕೆ ಅಂತ ಹೇಳ್ತೀವಿ. ಪಾಕ್ ಬರೀ 4 ಸೈನಿಕರನ್ನ ಮಾತ್ರ ಕಳ್ಕೊಂಡಿದ್ದೀವಿ ಅಂತ ಹೇಳ್ತಿದ್ದಾರೆ. ಆದರೆ ಅಲ್ಲಿಂದ ತಪ್ಪಿಸಿಕೊಂಡು ಬಂದವರು ಸುಮಾರು 50-60 ಪಾಕ್ ಸೈನಿಕರನ್ನ ಬಲೂಚ್ ಸ್ವತಂತ್ರ ಹೋರಾಟಗಾರರು ಹೊಡೆದು ಹಾಕಿದ್ದಾರೆ ಅಂತ ಹೇಳಿದ್ದಾರೆ. ಏನು ಬಲೂಚ್ ಲಿಬರೇಷನ್ Army 100 ಪಾಕ್ ಸೈನಿಕರನ್ನ ಹೊಡೆದಿದ್ದೀವಿ ಅಂತ ಅವ್ರು ಘೋಷಿಸಿದ್ದಾರೆ. ಇದು ಮ್ಯಾಚ್ ಆಗ್ತಿಲ್ಲ. ಇದೆಲ್ಲಕ್ಕೂ ಮಿಗಿಲಾಗಿ ಈ Train ಹೈಜಾಕ್ ಆದ ಸ್ಥಳಕ್ಕೆ ಪಾಕ್ ಸರ್ಕಾರ ಸುಮಾರು 200 ಶವಪೆಟ್ಟಿಗೆಗಳನ್ನು ಕಳಿಸಿಕೊಟ್ಟಿದೆ. ಹೆಂಗಿಡ್ತೀರಿ? ಒಬ್ಬರನ್ನ ಎರಡೆರಡು ಮೂರು ಮೂರಲ್ಲಿ ಮಲಗಿಸ್ತೀರಾ? ಯಾಕೆ 200 ಶವಪೆಟ್ಟಿಗೆ? ಹೀಗಾಗಿ ಬಲೂಚ್ ಹೋರಾಟಗಾರರು ದೊಡ್ಡ ಡ್ಯಾಮೇಜಸ್ ಮಾಡಿರ್ಬೋದು. Pakistan ಎಂದಿನ ಚಾಳಿ ಅವರಿಗೆ ಕವರಪ್ ಮಾಡ್ಕೊಳ್ಳೋದು, ಸುಳ್ಳು ಹೇಳೋದು, ಅದನ್ನು ಮಾಡ್ತಿರ್ಬೋದು ಅಂತ ಹೇಳಲಾಗ್ತಿದೆ. ಅವರು ಭಾರತದ ವಿರುದ್ಧ ಕಾದಾಟಗಳಲ್ಲಿ ಅವರ ಸೈನಿಕರು ಪ್ರಾಣ ಕಳ್ಕೊಂಡಾಗ ಅವರು ನಮ್ಮ ಸೈನಿಕರಲ್ಲ ಅಂತ ಹೇಳೋರು. ಅವ್ರು ಯಾರೋ ಬೇರೆ ಉಗ್ರ ಸಂಘಟನೆಯವರು ಇರಬೇಕು, ನಮಗೆ ಗೊತ್ತಿಲ್ಲ, ಸಂಬಂಧ ಇಲ್ಲ ಅಂತ ಹೇಳೋರು ಅವರು. ಅವರ ಸೈನಿಕರನ್ನೇ ನಿರಾಕರಿಸೋರು ಅವರು. ಹಾಗಾಗಿ ಆಶ್ಚರ್ಯ ಎಲ್ಲ ಕವರಪ್ ಮಾಡಿದರೆ. ಮತ್ತೊಂದು ಕಡೆ ಈ ಉಗ್ರರು ಅಫ್ಘಾನಿಸ್ತಾನದಿಂದ ಆಪರೇಟ್ ಮಾಡ್ತಾಯಿದ್ರು, ಅವರಿಗೆ ಅಲ್ಲಿಂದಲೇ ಮಾರ್ಗದರ್ಶನ ಕೊಡಲಾಗ್ತಿತ್ತು ಅಂತ ಪಾಕ್ ಸೇನೆ ಆರೋಪ ಮಾಡಿದೆ. ಸದ್ಯ ಈ ಸಲ ಭಾರತದ ಹೆಸರು ಹೇಳಲಿಲ್ಲ ಅವರು. ತಮ್ಮ ದಾಯಾದಿ ಮತ್ತು ಹೊಸ ಶತ್ರು ಅಫ್ಘಾನಿಸ್ತಾನದ ಹೆಸರನ್ನು ಹೇಳಿದ್ದಾರೆ. ಈ ಮೂಲಕ ಉಗ್ರ ದಾಳಿ ಹಿಂದೆ ತಾಲಿಬಾನಿಗಳ ನೆರಳಿದೆ ಅಂತ Pakistan ತಾಲಿಬಾನಿಗಳ ತಲೆ ಕಟ್ಟಿದೆ. ಈ ನಡುವೆ ಭಾರತದ ವಿರುದ್ಧವೂ ಸ್ವಲ್ಪ ಕಿಡಿಕಾರದ ಕಾರಿದ್ದಾರೆ, ಸುಮ್ಮನೆ ಕೂತಿಲ್ಲ. ಪಾಕ್ನ ಮಾಹಿತಿ ಮತ್ತು ಪ್ರಸಾರ ಸಚಿವ ಅತ್ತಾವುಲ್ಲಾ ತರ್ರರ್ ಅನ್ನೋರು ಕೆಲ ಶಕ್ತಿಗಳು ಈ ಘಟನೆಯನ್ನು ತಮ್ಮ ರಾಜಕೀಯಕ್ಕೆ ಬಳಸ್ಕೊಳ್ತಾ ಇದ್ದಾರೆ. ಭಾರತದ ಮೀಡಿಯಾಗಳು ಬಲೂಚ್ ಉಗ್ರರ ಭಾಷೆಯಲ್ಲಿ ಈ ಇನ್ಸಿಡೆಂಟನ್ನು ಪ್ರಸಾರ ಮಾಡ್ತಿದ್ದಾರೆ, ಬಲೂಚಿಗರಿಗೆ ಸಪೋರ್ಟ್ ಮಾಡಿಬಿಟ್ಟು ಮಾತನಾಡ್ತಿದ್ದಾರೆ ಭಾರತೀಯರು ಅಂತ ಭಾರತದ ಮೀಡಿಯಾಗಳನ್ನು ಬೈದಿದ್ದಾರೆ. ಉದಾಹರಣೆಗೆ ನಾವೀಗ ಬಲೂಚಿ ಸ್ವಾತಂತ್ರ್ಯ ಹೋರಾಟಗಾರರು ಅಂತ ಕರಿತಾ ಇದೀವಲ್ಲ ಭಾರತೀಯರು, ಭಾರತದ ಮೀಡಿಯಾಗಳು, ಅದನ್ನು ಕೇಳಿಸ್ಕೊಂಡ್ರೆ Pakistan ಕ್ಕೆ ಉರಿಬಾರದ ಕಡೆಯೆಲ್ಲ ಮೆಣಸಿನಕಾಯಿ ಹಾಕದಂಗಾಗಿದೆ ಈಗ. ಯಾಕೆ ಮೆಣಸಿನಕಾಯಿ ಹಾಕಬಾರ್ದ? ಮತ್ತೆ ಪದೇ ಪದೇ ಕಾಶ್ಮೀರದಲ್ಲಿ ಉಗ್ರ ಕೃತ್ಯಗಳನ್ನು ಮಾಡೋರನ್ನ ನೀವು ಸ್ವತಂತ್ರ ಹೋರಾಟಗಾರರು ಅಂತ ಕರಿತೀರಾ, ನಮಗೆ ಮೆಣಸಿನಕಾಯಿ ಇಡೋಕೆ ಟ್ರೈ ಮಾಡ್ತಿರ್ತೀರಾ? ಹಾಗಂತ ಅವ್ರು ಹೇಳ್ತಿರೋದಕ್ಕೆ ನಾವು ಹೇಳ್ತಿದ್ದೀವಿ ಅಂತಲ್ಲ, ಇಲ್ಲಿ ನಿಜಕ್ಕೂ ನಡೀತಿರೋದು ಉಗ್ರ ಚಟುವಟಿಕೆನೇ, ಬಲೂಚಿಗಳು ಮಾಡ್ತಿರೋದು ಸ್ವಾತಂತ್ರ್ಯ ಹೋರಾಟನೇ. ಅಂದಹಾಗೆ ಮಂಗಳವಾರ Balochistan ದ ಕ್ವೆಟ್ಟಾದಿಂದ ಖೈಬರ್ ಪಖ್ತುಂಖ್ವಾದ ಪೇಶಾವರಕ್ಕೆ ಹೊರಟಿದ್ದ ಜಫರ್ ಎಕ್ಸ್ಪ್ರೆಸ್ ಟ್ರೈನನ್ನು ಬಲೂಚ್ ಸ್ವಾತಂತ್ರ್ಯ ಹೋರಾಟಗಾರರು ಹೈಜಾಕ್ ಮಾಡಿದರು. ಇದರಲ್ಲಿದ್ದ 100 ಪಾಕ್ ಸೈನಿಕರು ಸೇರಿ ಒಟ್ಟು 500 ಜನರನ್ನ ಬಲೂಚಿಗಳು ಒತ್ತಾಯಾಳಾಗಿ ಇಟ್ಕೊಂಡಿದ್ರು. ಅಲ್ಲದೆ ನೀವು ಬಂಧಿಸಿರೋ ಬಲೂಚ್ ರಾಜಕೀಯ ನಾಯಕರನ್ನ, ಹೋರಾಟಗಾರರನ್ನ 48 ಗಂಟೆಯಲ್ಲಿ ರಿಲೀಸ್ ಮಾಡಬೇಕು, ಇಲ್ಲಾಂದರೆ ನಮ್ಮ ವಶದಲ್ಲಿರೋ ಒತ್ತಾಯಾಳುಗಳನ್ನು ನಾವು ಮುಗಿಸ್ತೀವಿ ಅಂತ ಪಾಕ್ ಸರ್ಕಾರಕ್ಕೆ ಬೆದರಿಕೆಯನ್ನು ಒಡ್ಡಿದ್ರು. ಆದರೆ ಮಾತುಕತೆ ನಡೀಲಿಲ್ಲ. ಪಾಕ್ ಸೇನೆ ರಕ್ಷಣಾ ಕಾರ್ಯಾಚರಣೆ ಮಾಡಿದೆ, ಎಲ್ಲರನ್ನ ಬಿಡುಗಡೆ ಮಾಡಿದೀವಿ ಅಂತ ಹೇಳ್ಕೊಂಡಿದ್ದಾರೆ. ಅವ್ರು ಹೇಳ್ತಿರೋದು ಕೂಡ 300 ಅಂತ ಹೇಳ್ತಿದ್ದಾರೆ. ಸ್ಟಾರ್ಟಿಂಗ್ನಲ್ಲಿ 500 ಜನ ಒತ್ತಾಯಾಳು ಅಂತ ಹೇಳಿದ್ರು ಟೋಟಲ್. ಅಲ್ಲಿರೋ ಸಿಬ್ಬಂದಿ, Army ಯವರು ಮತ್ತು ಜನಸಾಮಾನ್ಯರು ಸೇರಿ 500 ಜನ ಸಿಕ್ಕಾಕೊಂಡಿದ್ದಾರೆ ಅಂತ ಹೇಳಿದರು. 400ರಿಂದ 500 ಅಂತ. ಈಗ ಬರೀ 300 ಜನ ಅಷ್ಟೇ ಇದ್ದಿದ್ದು ರಿಲೀಸ್ ಮಾಡಿದ್ದೀವಿ ಅಂತ ಇವ್ರು ಹೇಳ್ತಿದ್ದಾರೆ. ಸೊ ಅಲ್ಲೂ ಕೂಡ ನಂಬರ್ ಡಿಫ್ರೆನ್ಸ್ ಇದೆ. ನಿಜಕ್ಕೂ ಎಷ್ಟು ಜನರನ್ನ ಇವರು ಜೀವಂತ ಬಿಡುಗಡೆ ಮಾಡಿಸುವಲ್ಲಿ ಯಶಸ್ವಿ ಆಗಿದ್ದಾರೆ ಅನ್ನೋದ್ರ ಬಗ್ಗೆ. ಓಕೆ, ಒಂದು ಲೆವೆಲ್ಲಿಗೆ ಇದನ್ನು ಅಲ್ಲಿಗಲ್ಲಿಗೆ ಬ್ರಷ್ ಅಪ್ ಮಾಡೋ ಕೆಲಸವನ್ನು Pakistan ಸೇನೆ ಮಾಡಿದೆ. ಆದರೆ ಇದರ ತೀವ್ರತೆಯನ್ನು ನೋಡಿರೋ ಬಲೂಚ್ ಹೋರಾಟಗಾರರು ಇಲ್ಲಿಗೆ ನಿಲ್ಲಿಸ್ತಾರಾ, ಮತ್ತಿದನ್ನು ಮಾಡಲ್ವಾ ಅನ್ನೋ ಪ್ರಶ್ನೆ. ಅದರಲ್ಲೂ ರೈಲು ಹಳಿಗಳ ದಾಳಿ ತಡೆಯೋದು ತುಂಬ ಕಷ್ಟ. Pakistan ದಲ್ಲಿ ಸರಿಯಾದ ರಕ್ಷಣಾ ವ್ಯವಸ್ಥೆ ಇಲ್ಲ. ಎಲ್ಲೆಲ್ಲಿ ನೋಡಿದ್ರೂ ನಿರ್ಜನ ಪ್ರದೇಶವಾಗಿರೋ Balochistan ದ ಒಂದಷ್ಟು ಜಾಗ ಮತ್ತು ಖೈಬರ್ ಪಖ್ತುಂಖ್ವಾದ ಒಂದಷ್ಟು ಗುಡ್ಡಗಾಡು ಜಾಗ, ಅಲ್ಲೆಲ್ಲ ಹೋಗಬೇಕಾದ್ರೆ ಮನುಷ್ಯರೇ ಇಲ್ದಿರುವಂಥ ತುಂಬ ಜಾಗಗಳಿದ್ದಾವೆ. ಅಲ್ಲಿ ಅಟ್ಯಾಕ್ ಮಾಡಿದ್ರೆ ತಡೆಯೋಕೆ ರಕ್ಷಣಾ ವ್ಯವಸ್ಥೆನೇ ಸರಿಯಾಗಿಲ್ಲ. ಮತ್ತೊಂದು ಕಡೆ ಭಾರತ ಪಾಕ್ ಗಡಿ ಸದ್ಯಕ್ಕೆ ತಣ್ಣಗಾಗೋ ಲಕ್ಷಣ ಕಾಣಿಸ್ತಾ ಇಲ್ಲ. ಕೆಲ ದಿನಗಳ ಹಿಂದೆ ಎರಡೂ ಕಡೆಯ ಸೈನಿಕರು ಗುಂಡಿನ ದಾಳಿ ಮಾಡಿದ್ರು. ಈಗ ಇದರ ನಡುವೆ Jammu Kashmir ದ ರಜೌರಿ ಜಿಲ್ಲೆಯ LOC ಗಡಿಯಲ್ಲಿ ನಮ್ಮ ಯೋಧರ ಮೇಲೆ ಅಪರಿಚಿತರು ಗುಂಡು ಹಾರಿಸಿದ್ದಾರೆ. ನೌಶೆರಾ ಸೆಕ್ಟರ್ನ ಕಲ್ಸಿಯಾನ್ ಫಾರ್ವರ್ಡ್ ಪೋಸ್ಟ್ ಬಳಿ ಘಟನೆಯಾಗಿದೆ. ಗುಂಡೇಟಿಗೊಳಗಾದ ಸೈನಿಕರನ್ನ ಉಧಂಪುರ್ ಮಿಲಿಟರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಈ ಕೃತ್ಯ ಮಾಡಿದ್ಯಾರು ಅನ್ನೋ ಬಗ್ಗೆ ತನಿಖೆ ನಡೆಸಲಾಗ್ತಾ ಇದೆ. ಬುಧವಾರ ಬೆಳಗ್ಗೆ ಈ ಘಟನೆ ಆಗಿದ್ದು ಲೇಟ್ ಆಗಿ ಬೆಳಕಿಗೆ ಬರ್ತಾ ಇದೆ. ಇದಾದ ಕೆಲವೇ ಹೊತ್ತಲ್ಲಿ LOC ಬಾರ್ಡರ್ನಲ್ಲಿರೋ ಪೂಂಚ್ನ ದಿಗ್ವಾರ್ ಸೆಕ್ಟರ್ನ ನಾಕರಕೋಟೆ ಪ್ರದೇಶದ ಬಳಿ ಸ್ಫೋಟ ಉಂಟಾಗಿದೆ. ಅದೃಷ್ಟವಶಾತ್ ಇದರಿಂದ ಯಾವುದೇ ಪ್ರಾಣಹಾನಿಯಾಗಿಲ್ಲ. ಇತ್ತ ಇದೇ Jammu Kashmir ದ ಸಾಂಬಾ ಜಿಲ್ಲೆಯ ಫಾಂಗ್ವಾಲ್ ಸೆಕ್ಟರ್ನ ಪೌಲೌನಾ ಗ್ರಾಮದಲ್ಲಿ ಪಾಕ್ ಧ್ವಜ ಹಾಗೂ ಪಾಕ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನ ಲೋಗೋ ಹೊಂದಿರೋ Balloon ಪತ್ತೆಯಾಗಿದೆ. ಇದೆಲ್ಲಿಂದ ಬಂತು, ಇದನ್ನ ತಂದಿದ್ಯಾರು ಅಂತ ಭದ್ರತಾ ಪಡೆಗಳು ತನಿಖೆ ನಡೆಸ್ತಾ ಇವೆ. ಗಾಜಾ, ಲೆಬನಾನ್ನಲ್ಲಿ ಯುದ್ಧ ನಿಲ್ಲಿಸಿದ ಬಳಿಕ Israel ಈಗ Syria ಕಡೆಗೆ ತನ್ನ ದೃಷ್ಟಿ ನೆಟ್ಟಿದೆ. ಈಗ ಸಿರಿಯಾದ ದಕ್ಷಿಣ ಭಾಗವನ್ನು ಆಕ್ರಮಿಸಿಕೊಳ್ಳುವ ಬಗ್ಗೆ Israel ದೊಡ್ಡ ಘೋಷಣೆ ಮಾಡಿದೆ. ದಕ್ಷಿಣ ಭಾಗದ ಕೆಲ ಪ್ರದೇಶಗಳನ್ನು ನಾವು ಕಂಟ್ರೋಲ್ಗೆ ತಗೋತಾ ಇದ್ದೀವಿ, ಅಲ್ಲಿ Israel ಪಡೆ ನಿಯೋಜಿಸಲಾಗುತ್ತೆ, ಅನ್ಲಿಮಿಟೆಡ್ ಟೈಮ್, ಅಂದರೆ ಎಷ್ಟು ದಿನ ಬೇಕೋ ಅಷ್ಟು ದಿನ ನಾವು ಅಲ್ಲೇ ಇರ್ತೀವಿ ಅಂತ Israel ರಕ್ಷಣಾ ಸಚಿವ Israel ಕಾಟ್ಸ್ ಹೇಳಿದ್ದಾರೆ. ಅಲ್ಲದೆ Hermon ಪರ್ವತ ಪ್ರದೇಶ ಸುತ್ತಲಿನ ಸ್ಟ್ರಾಟಜಿಕ್ ಪ್ರದೇಶಗಳನ್ನು ನಮ್ಮ ಕಂಟ್ರೋಲಿಗೆ ತಗೊಳ್ತಾ ಇದ್ದೀವಿ, ಅಲ್ಲಿ ನಮ್ಮ ಸೇನೆಯನ್ನು ಇಡ್ತೀವಿ. ದಕ್ಷಿಣ ಸಿರಿಯಾದ ಸೆಕ್ಯೂರಿಟಿ ಝೋನ್ ಅಥವಾ ಬಫರ್ ಝೋನನ್ನು ನಿಶಸ್ತ್ರೀಕರಣಗೊಳಿಸ್ತೀವಿ. ಅಲ್ಲಿ ಯಾವುದೇ ಶಸ್ತ್ರಾಸ್ತ್ರ ಇರಬಾರ್ದು, ನಮಗೆ ಏನೇ ಥ್ರೆಟ್ ಇರಬಾರ್ದು, ಆ ರೀತಿ ಮಾಡಿ ಎಲ್ಲರನ್ನ ಮಟ್ಟ ಹಾಕಿಬಿಡ್ತೀವಿ. ಅಲ್ಲಿರೋ ಅಪಾಯವನ್ನು ಕಮ್ಮಿ ಮಾಡ್ತೀವಿ. ಆ ಮೂಲಕ ಗೋಲನ್ ಹೈಟ್ಸ್ ಮತ್ತು ಗ್ಯಾಲಿಲಿ ಭಾಗದಲ್ಲಿರೋ Israel ಜನರಿಗೆ ರಕ್ಷಣೆ ಕೊಡ್ತೀವಿ. ಇನ್ಮೇಲೆ ಹೊಸ ಗೇಮ್ ಶುರು ಮಾಡ್ತಾ ಇದ್ದೀವಿ. ಪ್ರತಿದಿನ ಬೆಳಗ್ಗೆ ಸಿರಿಯಾ ಅಧ್ಯಕ್ಷ ಅಹಮದ್ ಕಣ್ಣು ಬಿಟ್ಟಾಗ ಈ Hermon ಪರ್ವತದಲ್ಲಿ ಇಸ್ರೇಲಿ ಸೇನೆ ಇರೋದನ್ನು ನೋಡ್ತಾನೆ. ಆತನ ಮೇಲೆ ನಾವು ಕಣ್ಣಿಟ್ಟಿರ್ತೀವಿ ಮೇಲೆ ಕೂತ್ಕೊಂಡು ಅಂತ ಬಹಳ ರೋಷಾವೇಶದಿಂದ ರಾಜಾರೋಷವಾಗಿ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ. ಅಂದಹಾಗೆ Syria ಮತ್ತು ಲೆಬನಾನ್ ಗಡಿ ಭಾಗದಲ್ಲಿರೋ ಈ Hermon ಪರ್ವತ ಪ್ರದೇಶ ಸದ್ಯ Israel ನ ಕಂಟ್ರೋಲ್ನಲ್ಲೇ ಇದೆ. ಅಲ್ಲಿಗೆ Israel ರಕ್ಷಣಾ ಸಚಿವ Israel ಕಾಟ್ಸ್ ಭೇಟಿ ಕೊಟ್ಟಾಗ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. Israel Syria ಒಳಗೆ ಇನ್ನಷ್ಟು ನುಗ್ಗೋ ಆತಂಕ ಕೂಡ ಇಲ್ಲಿ ಮನೆ ಮಾಡ್ತಾ ಇದೆ. ಇದರಿಂದ ಜೊತೆಗೆ ಅಲವೈಟ್ಗಳು, ಸಣ್ಣ ಮೈನಾರಿಟಿ ಗುಂಪು, ಅವ್ರ ಮೇಲೆ Syria ಸೇನೆ ದಾಳಿ ಮಾಡ್ತಿರೋದ್ರಿಂದ Israel ಈ ಭಾಗದಲ್ಲಿ ಕಟ್ಟೆಚ್ಚರವನ್ನು ಆಲ್ರೆಡಿ ಸಾರಿದೆ. Syria ಪಡೆಗಳು ಇಲ್ಲಿಗೆ ಮತ್ತೆ ಬರ್ಬೋದು ಅಂತ ಇಸ್ರೇಲಿ ಸೇನೆ ಮುಂದಾಲೋಚನೆ ಮಾಡ್ತಾ ಇದೆ. ಹೀಗಾಗಿ ಅದಕ್ಕೂ ಮೊದಲೇ ತಾವೇ ಆ ಜಾಗವನ್ನು ವಶಕ್ಕೆ ತಗೊಂಡು ನಮ್ಮ ದೇಶದಲ್ಲಿರೋರನ್ನ ನಾವು ರಕ್ಷಣೆ ಮಾಡ್ಕೋತೀವಿ ಅಂತ ಹೇಳೋದು Israel ನ ಲೆಕ್ಕಾಚಾರ. ಮತ್ತೊಂದು ಕಡೆ ಸಿರಿಯಾದಲ್ಲಿ ಎಂದಿನಂತೆ ಹಿಂಸಾಚಾರ ಮುಂದುವರೆದಿದೆ. ಪದಚ್ಯುತ ಅಧ್ಯಕ್ಷ ಬಶರ್ ಅಲ್ ಅಸದ್ ಬೆಂಬಲಿಗರು ಮತ್ತು ಅಧಿಕಾರದಲ್ಲಿರೋ ಅಹಮದ್ ಅಲ್ ಶರಾ ರೆಬೆಲ್ ಗುಂಪು ನಡುವೆ ಕಾದಾಟ ಕಂಟಿನ್ಯೂ ಆಗಿದೆ. ಲೆಕ್ಕನೇ ಇಲ್ಲ ಅಲ್ಲಿ ಮನುಷ್ಯರ ಜೀವಕ್ಕೆ. 1383 ನಾಗರಿಕರು ಇದುವರೆಗೂ ಪ್ರಾಣ ಕಳ್ಕೊಂಡಿದ್ದಾರೆ. ಬ್ರಿಟನ್ ಮೂಲದ Syrian Observatory for Human Rights ಈ ಮಾಹಿತಿ ಕೊಟ್ಟಿದೆ. ಇದರಲ್ಲಿ ಅಲವೈಟ್ ಅಲ್ಪಸಂಖ್ಯಾತರೇ ಹೆಚ್ಚಿದ್ದಾರೆ. ಈ ಜನಾಂಗದವರನ್ನ ಕಂಡು ಕಂಡಲ್ಲಿ ಮುಗಿಸಲಾಗ್ತಾ ಇದೆ. ಅವರ ಮನೆಗೆಲ್ಲ ಬೆಂಕಿ ಇಡಲಾಗ್ತಾ ಇದೆ. ಬಹಳ ಆತಂಕಕಾರಿ ಸನ್ನಿವೇಶ ಸಿರಿಯಾದಲ್ಲಿದೆ. Russia Ukraine ಕದನಕ್ಕೆ ಬ್ರೇಕ್ ಹಾಕುವ ನಿಟ್ಟಿನಲ್ಲಿ ಅಮೆರಿಕ ಅಧ್ಯಕ್ಷ Donald Trump ಮಹತ್ವದ ಹೆಜ್ಜೆ ಇಟ್ಟಿದ್ದಾರೆ. Saudi Arabia ದಲ್ಲಿ ನಡೆದ ಸಭೆಯಲ್ಲಿ Ukraine ಅಧಿಕಾರಿಗಳ ಮನವೊಲಿಸಿ ಈಗ Russia ಗೆ ಹೋಗ್ತಾ ಇದ್ದಾರೆ. ಅಲ್ಲಿ ಯುದ್ಧ ನಿಲ್ಲಿಸಿ ಶಾಂತಿ ಒಪ್ಪಂದ ಮಾಡಿಕೊಳ್ಳೋ ಬಗ್ಗೆ Russia ಅಧ್ಯಕ್ಷ ವ್ಲಾದಿಮಿರ್ Putin ಜೊತೆಗೆ ಮಾತನಾಡ್ತಾರೆ ಅಂತ ಖುದ್ದು ಟ್ರಂಪ್ ಹೇಳಿದ್ದಾರೆ. ಇದಕ್ಕಾಗಿ ಒಂದು ನಿಯೋಗ Russia ಗೆ ಹೋಗುತ್ತೆ. ಒಂದು ವೇಳೆ Russia ಹಿಂದಕ್ಕೆ ಸರಿದೇ ಹೋದರೆ ಕೆಟ್ಟ ಪರಿಣಾಮವನ್ನು ಫೇಸ್ ಮಾಡಬೇಕಾಗತ್ತೆ. ಆದರೆ ನಂಗೊತ್ತು Russia ಹಾಗೆಲ್ಲ ಮಾಡಲ್ಲ, ನನಗೆ ವಿಶ್ವಾಸ ಇದೆ ಅಂತ ಹೇಳಿದ್ದಾರೆ. ಇನ್ನು Russia ಗೆ ಅಮೆರಿಕ ಅಧಿಕಾರಿಗಳು ಬರ್ತಿರೋ ಬಗ್ಗೆ ಕ್ರೆಮ್ಲಿನ್ ವಕ್ತಾರ ಡಿಮಿಟ್ರಿ ಪೆಸ್ಕೋವ್ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಯುದ್ಧದ ಕುರಿತು ಅಮೆರಿಕ ಜೊತೆ ಹೆಚ್ಚಿನ ಮಾತುಕತೆ ನಡೆಸೋ ಅಗತ್ಯ ಇದೆ ಅಂತ ಹೇಳಿದ್ದಾರೆ. ಮತ್ತೊಂದು ಕಡೆ Russia ತನ್ನ ಡಿಮಾಂಡ್ಗಳನ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ತಾ ಇದೆ ಅಂತ ಗೊತ್ತಾಗಿದೆ. ಈ ಎಲ್ಲದರ ನಡುವೆ Russia Ukraine ಮೇಲೆ ದೊಡ್ಡ ದಾಳಿ ಮಾಡಿದೆ. 133 ಡ್ರೋನ್ ಹಾಗೂ 3 ಮಿಸೈಲ್ಗಳ ಮೂಲಕ ದಾಳಿ ಮಾಡಿದೆ. ಇದರಲ್ಲಿ 118 ಡ್ರೋನ್ಗಳನ್ನು ನಾವು ಹೊಡೆದು ಹಾಕಿದ್ದೀವಿ ಅಂತ Ukraine ಸೇನೆ ಹೇಳ್ಕೊಂಡಿದೆ.
ಸದ್ಯ ದಾಳಿಯಿಂದ ಏನು ಡ್ಯಾಮೇಜಸ್ ಆಗಿದೆ ಅಂತ ಇನ್ನಷ್ಟು ಕ್ಲಾರಿಟಿ ಸಿಗಬೇಕು. ಏನೋ ಸ್ವದೇಶಿ ನಿರ್ಮಿತ ತೇಜಸ್ ಮಾರ್ಕ್ 1 ಫೈಟರ್ ಜೆಟ್ನಲ್ಲಿ ಯಶಸ್ವಿಯಾಗಿ Astra Missile ಟೆಸ್ಟ್ ನಡೆಸಲಾಗಿದೆ. ಅಂದುಕೊಂಡ ಟಾರ್ಗೆಟ್ ಅನ್ನು ಧ್ವಂಸ ಮಾಡಿದೆ ಅಂತ ರಕ್ಷಣಾ ಸಚಿವಾಲಯ ಹೇಳಿದೆ. ಈ ಪರೀಕ್ಷೆ ಒಡಿಶಾದ ಚಾಂದಿಪುರ್ನಲ್ಲಿ ನಡೆದಿದೆ. ಅಂದಹಾಗೆ ಈ Astra ಏರ್ ಟು ಏರ್ ಅಂದರೆ ಆಕಾಶದಿಂದ ಹಾರಿಸಿ ಆಕಾಶದ ಗುರಿಗಳನ್ನೇ ಹೊಡೆಯೋ Missile. DRDO ಇದನ್ನ ಡೆವಲಪ್ ಮಾಡಿದೆ. ಸುಮಾರು 100 ಕಿಲೋಮೀಟರ್ ದೂರದಲ್ಲಿರೋ ಟಾರ್ಗೆಟ್ನ ಕೂಡ ಹೊಡೆದು ಹಾಕೋ ತಾಕತ್ತು ಈ Astra ಕ್ಷಿಪಣಿಗಿದೆ. ಏರ್ ಟು ಏರ್ Missile. ಇದರಲ್ಲಿ ಅಡ್ವಾನ್ಸ್ಡ್ ಗೈಡೆನ್ಸ್ ಮತ್ತು ನ್ಯಾವಿಗೇಷನ್ ಸಿಸ್ಟಮ್ ಕೂಡ ಇದೆ. ಇತ್ತೀಚೆಗಷ್ಟೇ ಅಮೆರಿಕ ಅಧ್ಯಕ್ಷ Donald Trump ಪರಮಾಣು ಒಪ್ಪಂದ ಮಾಡಿಕೊಂಡು ನಮ್ಮೊಂದಿಗೆ ಮಾತುಕತೆಗೆ ಬನ್ನಿ ಅಂತ Iran supreme leader Ayatollah Ali ಖಾಮಿನಾಯಿಗೆ ಪತ್ರವನ್ನು ಬರೆದಿದ್ರು. ಈ ಪತ್ರಕ್ಕೆ ಖಾಮಿನಾಯ್ ಆಕ್ರೋಶ ಹೊರಹಾಕಿದ್ದಾರೆ. ಟ್ರಂಪ್ ಈ ರೀತಿ ಮಾತುಕತೆಗೆ ಕರೆದು ಸಾರ್ವಜನಿಕರ ದಾರಿ ತಪ್ಪಿಸುವ ಪ್ರಯತ್ನ ಮಾಡ್ತಿದ್ದಾರೆ, ಇದರಲ್ಲಿ ಯಾವುದೇ ಸಮಸ್ಯೆ ಬಗೆಹರಿಸುವ ಉದ್ದೇಶ ಅವರಿಗಿಲ್ಲ ಅಂತ ಹೇಳಿದ್ದಾರೆ. ಅಲ್ಲದೆ ಟ್ರಂಪ್ ಕಳಿಸಿದ ಪತ್ರವನ್ನು ನಾನು ಓದೇ ಇಲ್ಲ ಅಂತ ಬಹಳ ನೆಗ್ಲೆಕ್ಟ್ ಮಾಡಿ ಮಾತಾಡಿದ್ದಾರೆ ಟ್ರಂಪ್ಗೆ. ಟ್ರಂಪ್ಗೆ ಇದರಿಂದ ಯಾವ ರೀತಿ ಉದ್ವೇಗ ಜಾಸ್ತಿ ಆಗುತ್ತೆ ನೋಡಬೇಕು, ಏನು ರಿಯಾಕ್ಷನ್ ಬರುತ್ತೆ ನೋಡಬೇಕು. ಏನೋ ಚೈನಾ, Russia ಮತ್ತು ಇರಾನ್ಗಳು ಜಂಟಿಯಾಗಿ ಇರಾನ್ನ ನ್ಯೂಕ್ಲಿಯರ್ ಪ್ರೋಗ್ರಾಮ್ ಕುರಿತು ಮಾತುಕತೆ ನಡೆಸಲಿವೆ. ಮಾರ್ಚ್ 14ನೇ ತಾರೀಕು ಬೀಜಿಂಗ್ನಲ್ಲಿ ಈ ಬಗ್ಗೆ ಮೀಟಿಂಗ್ ಇದೆ. ಈ ವೇಳೆ Russia ದ ಉಪವಿದೇಶಾಂಗ ಸಚಿವ ರಾಪ್ಕೋ ಸರ್ಜೆ ಅಲೆಕ್ಸಿವಿಚ್ ಹಾಗೂ ಇರಾನ್ನ ಉಪವಿದೇಶಾಂಗ ಸಚಿವ ಕಾಜೆಮ್ ಗಾರಿಬಾಬ್ದಿ ಪಾಲ್ಗೊಳ್ತಾ ಇದ್ದಾರೆ. ಸಭೆಯ ಅಧ್ಯಕ್ಷತೆಯನ್ನ ಚೀನಾದ ಉಪವಿದೇಶಾಂಗ ಸಚಿವ ಮಾ ಜಾಕ್ಸು ವಹಿಸ್ತಾರೆ. ಈ ಸಭೆಯಲ್ಲಿ Iran ತನ್ನ ಪರಮಾಣು ಸಾಮರ್ಥ್ಯವನ್ನು ಹೆಚ್ಚು ಮಾಡಿಕೊಳ್ತಿರೋದ್ರ ಬಗ್ಗೆ ಚರ್ಚೆ ನಡೆಯುತ್ತೆ. ಟ್ರಂಪ್ ಇರಾನ್ಗೆ ಅಣ್ವಸ್ತ್ರ ರಾಷ್ಟ್ರ ಆಗೋದಕ್ಕೆ ಬಿಡೋಲ್ಲ ಅಂತ ಹೇಳಿದ್ದಾರೆ. Israel ಕೂಡ ಶಪಥ ಮಾಡಿದೆ. ಯುದ್ಧದ ಆತಂಕ ಇದೆ. ವಿಶ್ವಸಂಸ್ಥೆ ಕೂಡ Iran ಯುರೇನಿಯಂ ಎನ್ರಿಚ್ ಮಾಡುತ್ತಿರೋದನ್ನು ಜಾಸ್ತಿ ಮಾಡ್ತಿದೆ ಅಂತ ಕಳವಳ ವ್ಯಕ್ತಪಡಿಸ್ತಾ ಇದೆ. ಅದರ ನಡುವೆ ಇವರು ಅಮೆರಿಕ ವಿರೋಧಿಗಳ ಈ ಗುಂಪೆಲ್ಲ ಒಟ್ಟು ಸೇರ್ಕೊಂಡು ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಂತೆ. ಏನು ಚರ್ಚೆ ಮಾಡಿ ಫೈನಲ್ ಏನು ಹೇಳ್ತಾರಂತೆ ನೋಡ್ಬೇಕೀಗ. ಏನೋ ಗಾಜಾ ವಿಚಾರದಲ್ಲಿ ಟ್ರಂಪ್ ಮತ್ತೆ ಉಲ್ಟಾ ಹೊಡೆದಿದ್ದಾರೆ. ಎಷ್ಟು ದಿನ ಜಾಗ ಖಾಲಿ ಮಾಡಿ ಗಾಜಾದಿಂದ ಹೊರಗೆ ಹೋಗಿ ಅಂತಿದ್ರು, ಈಗ ಗಾಜಾದಿಂದ ಅಲ್ಲಿನ ಜನರನ್ನ ಹೊರ ಹಾಕಲ್ಲ ಅಂತ ಹೇಳಿದ್ದಾರೆ. ವೈಟ್ ಹೌಸ್ನಲ್ಲಿ Ireland prime minister Michael Martin ಜೊತೆಗೆ ಮಾತುಕತೆ ನಡೆಸುವಾಗ ಟ್ರಂಪ್ ಈ ರೀತಿ ಹೇಳಿದ್ದಾರೆ. ಅಂದಹಾಗೆ ಗಾಜಾ ಮರು ನಿರ್ಮಾಣ ಮಾಡೋ ಟ್ರಂಪ್ರ ಪ್ಲಾನ್ನಲ್ಲಿ ಅಲ್ಲಿರೋ ಜನರನ್ನ ಒಂದು ಈಜಿಪ್ಟೋ ಇಲ್ಲ ಜೋರ್ಡನ್ಗೋ ಖಾಲಿ ಮಾಡಿಸ್ಬಿಡೋದು ಪ್ಲಾನಲ್ಲಿತ್ತು. ಇದಕ್ಕೆ ಈಜಿಪ್ಟ್ ಕಡೆಯಿಂದ ವಿರೋಧ ವ್ಯಕ್ತವಾಗಿತ್ತು. ಜೋರ್ಡನ್ ಅರ್ಧ ಮನಸ್ಸಲ್ಲಿ ಟ್ರಂಪ್ ಪ್ಲಾನ್ಗೆ ಸ್ವಲ್ಪ ಜನ ಆದರೆ ಓಕೆ ಅನ್ನೋ ರೀತಿಯಲ್ಲಿ ಹೇಳಿತ್ತು. ಈಗ ಟ್ರಂಪ್ ಜನರನ್ನ ಆಚೆ ಕಳಿಸಲ್ಲ ಅಂತ ಹೇಳಿದ್ದಾರೆ. ಅಮೆರಿಕ ಮತ್ತು ಹಮಸ್ ನಡುವೆ ಸೀಕ್ರೆಟ್ ಆಗಿ ಮಾತುಕತೆಯ ನಂತರ ಟ್ರಂಪ್ ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅನ್ನೋದು ಗಮನಿಸಬೇಕಾಗಿರುವ ಅಂಶ. ಮತ್ತೊಂದು ಕಡೆ ಟ್ರಂಪ್ರ ಫೇವ್ರೆಟ್ ಮಾರ್ನಿಂಗ್ ಸಾಂಗ್ ಟ್ಯಾರಿಫ್ ಎದ್ದೆದ್ದು ಹಾಡ್ತಾ ಇರ್ತಾರಲ್ಲ, ಟ್ಯಾರಿಫ್ ಟ್ಯಾರಿಫ್ ಅಂತ ಬೇರೆ ಬೇರೆ ಸ್ವರದಲ್ಲಿ, ಅದನ್ನು ಮತ್ತೆ ಬೆಳಗ್ಗೆ ಎದ್ದೆದ್ದು ಹಾಡಿದ್ದಾರೆ. ಯುರೋಪಿಯನ್ ಒಕ್ಕೂಟಕ್ಕೆ ಮತ್ತಷ್ಟು ಟ್ಯಾರಿಫ್ ಹಾಕ್ತೀವಿ ಅಂತ ಹಾಡಿದ್ದಾರೆ. ಮುಂದಿನ ತಿಂಗಳು ಅಮೆರಿಕದ ಕೆಲ ಸರಕುಗಳ ಮೇಲೆ ಕೌಂಟರ್ ಟ್ಯಾರಿಫ್ ಹೇರೋದು ಯುರೋಪಿಯನ್ ಒಕ್ಕೂಟ ನಿಲ್ಲಿಸಬೇಕು, ಹಾಕಬಾರ್ದು ಅವರು ಹೆಚ್ಚುವರಿ ಟ್ಯಾರಿಫನ್ನು ಹೇರಿದ್ರೆ ನಾವು ಮತ್ತಷ್ಟು ಹೆಚ್ಚುವರಿ ಟ್ಯಾರಿಫ್ ಹೇರ್ತೀವಿ, ಅವರಷ್ಟು ನಮಗೆ ಚಾರ್ಜ್ ಮಾಡ್ತಾರೋ ನಾವು ಅಷ್ಟೇ ಚಾರ್ಜ್ ಮಾಡ್ತೀವಿ ಅಂತ ಬೆದರಿಸಿದ್ದಾರೆ.
ಏನೋ ಅಮೆರಿಕಕ್ಕೆ ಬರೋ ಎಲ್ಲ ಸ್ಟೀಲ್ ಮತ್ತು ಅಲ್ಯೂಮಿನಿಯಂ ಮೇಲೆ ಟ್ರಂಪ್ 25% ಟ್ಯಾರಿಫ್ ಹೆಚ್ಚಿಸಿದ್ದಾರೆ. ಇದಕ್ಕೆ ಕೆನಡಾ ಮತ್ತು ಯುರೋಪಿಯನ್ ಒಕ್ಕೂಟ ರಿಯಾಕ್ಟ್ ಮಾಡಿ ಪ್ರತೀಕಾರದ ಟ್ಯಾರಿಫ್ ಹೇರ್ತೀವಿ ಅಂತ ಹೇಳಿದ್ದಾರೆ. ಏನೋ ಸೊಮಾಲಿಯಾದಲ್ಲಿ ಸೇನೆ ಮತ್ತು ಉಗ್ರಗಾಮಿಗಳ ನಡುವಿನ ಸಂಘರ್ಷ ತಾರಕಕ್ಕೇರಿದೆ. ಇದೀಗ ಸೊಮಾಲಿಯಾ ಸೇನೆ ಉಗ್ರ ಸಂಘಟನೆಯ ಸುಮಾರು 50 ಜನರನ್ನ ಹೊಡೆದು ಹಾಕಿದೀವಿ ಅಂತ ಹೇಳ್ಕೊಂಡಿದೆ. ಜಗತ್ತಿನ ಶ್ವಾಸಕೋಶ ಅಂತ ಕರೆಸ್ಕೊಳ್ಳೋ ಅಮೆಜಾನ್ ರೈನ್ ಫಾರೆಸ್ಟ್, ಅಮೆಜಾನ್ ಮಳೆಕಾಡಿನಲ್ಲಿ ಬ್ರೆಜಿಲ್ ಸರ್ಕಾರ 4 ಲೇನ್ನ ರಸ್ತೆ ನಿರ್ಮಿಸೋಕೆ ಮುಂದಾಗಿದ್ದಾರೆ. ಕಾಡಿನ ಭಾಗದಲ್ಲಿ 12.9 ಕಿಲೋಮೀಟರ್ ಉದ್ದಕ್ಕೆ ಈ ರಸ್ತೆ ನಿರ್ಮಿಸಲಾಗ್ತಾ ಇದೆ. ಎಂಥ ಜೋಕ್ ಅಂದರೆ ಇದ್ರದ್ದು ನಿಮ್ಗೆ ಗೊತ್ತಾಗತ್ತೆ ನೋಡಿ ಸುದ್ದಿ ಫುಲ್ ಕೇಳಿದಾಗ ಏನು ಮ್ಯಾಟ್ರ್ ಇದೆ ಅಲ್ಲಿ ಅಂಥೇಳಿ. ಕಾಡು ನಾಶ ಮಾಡಿಕೊಂಡು ರೋಡ್ ಮಾಡ್ತಿದ್ದಾರಲ್ಲ, ಏನಕ್ಕೆ ಮಾಡ್ತಿದ್ದಾರೆ ಗೊತ್ತಾ? ನವೆಂಬರ್ನಲ್ಲಿ ನಡೆಯೋ ವಿಶ್ವಸಂಸ್ಥೆಯ COP30 ಹವಾಮಾನ ಶೃಂಗಸಭೆಗಾಗಿ ಪ್ರಕೃತಿ ಹಾಳಾಗ್ತಿದೆ ಅಂಥೇಳಿ ಗಾಬರಿ ವ್ಯಕ್ತಪಡಿಸೋಕೊಂದು ಮೀಟಿಂಗ್ ಮಾಡ್ತಾರಲ್ಲ ಇವರು ಕೂತ್ಕೊಂಡು, ಅಯ್ಯಯ್ಯೋ ಪ್ರಕೃತಿ ಹಾಳಾಗ್ತಿದೆ ಅಂಥೇಳಿ ಗಾಬರಿ ವ್ಯಕ್ತಪಡಿಸೋ ಕೂಟ ಕಾಪ್, ಅದರ ಮೀಟಿಂಗ್ ಮಾಡೋಕ್ಕೆ, ಅಲ್ಲಿಗೆ ಹೋಗೋಕ್ಕೆ, ರಸ್ತೆ ಮಾಡೋಕ್ಕೆ ಇಷ್ಟು ಮರಗಳನ್ನು ಕಡಿದು ರೈನ್ ಫಾರೆಸ್ಟ್ನ ಹಾಳು ಮಾಡಕ್ಕೆ ಹೊರಟಿದ್ದಾರೆ ಇವರು. ಇವರ ಈ ಕೃತ್ಯದಿಂದ ವಿಜ್ಞಾನಿಗಳು, ಜನರು ಮತ್ತು ಪರಿಸರ ಹೋರಾಟಗಾರರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಏನ್ರಿ ಮಾಡಕ್ಕೆ ಹೊರಟಿದ್ದಾರೆ, ಬೇರೆಲ್ಲಿ ಮೀಟಿಂಗ್ ಮಾಡೋಕ್ಕೆ ಜಾಗ ಇಲ್ವಾ ಅಂತ. ಅಂದಹಾಗೆ ಈ ಅಮೆಜಾನ್ ಮಳೆಕಾಡು ಜಗತ್ತಲ್ಲಿ ಅತಿ ಹೆಚ್ಚು ಕಾರ್ಬನ್ ಡೈಆಕ್ಸೈಡ್ CO2 ಹೀರ್ಕೊಳ್ಳೋ ಕಾಡು, ಜಗತ್ತಿನ ಶ್ವಾಸಕೋಶ. ಅಲ್ಲದೆ ಜಗತ್ತಿನ ಸುಮಾರು 20% ಆಕ್ಸಿಜನ್ O2 ಇದೇ ಒಂದೇ ಕಾಡು ಮಾಡಿಕೊಡುತ್ತೆ. ಏನೋ ಮಹತ್ವದ ಬೆಳವಣಿಗೆಯಲ್ಲಿ ಬಾಂಗ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶೇಖ್ ಹಸೀನಾ ಮತ್ತೆ ಬಾಂಗ್ಲಾಗೆ PM ಆಗಿ ವಾಪಸ್ ಆಗ್ತಾರೆ ಅಂತ ಅವಾಮಿ ಲೀಗ್ ಪಾರ್ಟಿಯ ಹಿರಿಯ ನಾಯಕ ರಬಿ ಆಲಂ ಹೇಳಿದ್ದಾರೆ. ಶೇಖ್ ಹಸೀನಾಗೆ ಆಶ್ರಯ ಕೊಟ್ಟಿದ್ದ ಭಾರತಕ್ಕೆ ಧನ್ಯವಾದ ಅಂತ ಕೂಡ ಹೇಳಿದ್ದಾರೆ. ಯುವ ಸಮುದಾಯ ತಪ್ಪು ಮಾಡಿದೆ, ಆದರೆ ಅದು ಅವರ ತಪ್ಪಲ್ಲ. ತಪ್ಪು ಮಾಡುವಂತೆ ಅವ್ರನ್ನ ದಾರಿ ತಪ್ಪಿಸಲಾಗಿತ್ತು, ಹಾಗಾಗಿ ಬಾಂಗ್ಲಾದಲ್ಲಿ ಈ ರೀತಿಯಾಗಿದೆ ಅಂತ ಹೇಳಿದ್ದಾರೆ. ಏನೋ ಶೇಖ್ ಹಸೀನಾ ಅಧಿಕಾರ ಕಳೆದುಕೊಳ್ಳುವಂತೆ ಮಾಡಿದ ಹೋರಾಟವನ್ನ ಉಗ್ರರ ದಂಗೆ ಅಂತ ಇವ್ರು ಕರೆದಿದ್ದಾರೆ. ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಅಲ್ಲಿ ಸಿಕ್ಕಾಕೊಂಡಿರೋ ಗಗನಯಾತ್ರಿಗಳಾಗಿರೋ ಸುನಿತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಅನ್ನ ವಾಪಸ್ ಕರೆಸ್ಕೊಳ್ಳೋ ಮಿಷನ್ಗೆ ಹಿನ್ನಡೆಯಾಗಿದೆ. ಇವ್ರನ್ನ ಭೂಮಿಗೆ ಕರ್ಕೊಂಬರೋಕೆ ರೆಡಿಯಾಗಿದ್ದ ಎಲಾನ್ ಮಸ್ಕ್ ಒಡೆತನದ ಸ್ಪೇಸ್ ಎಕ್ಸ್ನ ಫಾಲ್ಕನ್ 9 ರಾಕೆಟ್ ಕೈಕೊಟ್ಟಿದೆ. ಅದರ ಹೈಡ್ರಾಲಿಕ್ ಕ್ಲ್ಯಾಂಪ್ ಆರ್ಮ್ನಲ್ಲಿ ಟೆಕ್ನಿಕಲ್ ಸಮಸ್ಯೆ ಕಂಡುಬಂದಿದೆ. ಹೀಗಾಗಿ ರೆಸ್ಕ್ಯೂ ಮಿಷನ್ ಮುಂದಕ್ಕೆ ಹಾಕಲಾಗಿದೆ. ಹೀಗಂತ ನಾಸಾ ಮತ್ತು ಸ್ಪೇಸ್ ಎಕ್ಸ್ ಅಧಿಕೃತವಾಗಿ ಸ್ಟೇಟ್ಮೆಂಟ್ ರಿಲೀಸ್ ಮಾಡಿವೆ. ಅಂದಹಾಗೆ ಸುನಿತಾ ಮತ್ತು ಬುಚ್ ಕಳೆದ ವರ್ಷ ಜೂನ್ನಿಂದ ಅಲ್ಲೇ ಸ್ಟಕ್ ಆಗಿದ್ದಾರೆ. ಬೋಯಿಂಗ್ ಸ್ಟಾರ್ಲೈನರ್ ಸ್ಪೇಸ್ ಕ್ರಾಫ್ಟ್ ಕೈಕೊಟ್ಟ ಕಾರಣ ಹೀಗಾಗಿತ್ತು. ಈಗ ಸ್ಪೇಸ್ ಎಕ್ಸ್ನ ರಾಕೆಟ್ ಕೂಡ ಟೆಕ್ನಿಕಲ್ ಸಮಸ್ಯೆಯನ್ನು ಫೇಸ್ ಮಾಡ್ತಾ ಇದೆ ಅಂತ ಹೇಳಿ ಮತ್ತೆ ಮುಂದಕ್ಕೆ ಹಾಕ್ತಾ ಇದ್ದಾರೆ. ಪಾಕ್ನಲ್ಲಿ ಅಲ್ಪಸಂಖ್ಯಾತರ ಮೇಲೆ ದಬ್ಬಾಳಿಕೆ ಮಾಡಲಾಗುತ್ತೆ ಅನ್ನೋದು ಹಳೆಯ ವಿಚಾರ. ಅದರ ನಡುವೆ ಪಾಕ್ನ ಮಾಜಿ ಕ್ರಿಕೆಟರ್, ಹಿಂದೂ ಧರ್ಮಕ್ಕೆ ಸೇರಿದ ದಾನಿಶ್ ಕನೇರಿಯಾ ಪಾಕ್ನಲ್ಲಿ ತಾರತಮ್ಯಕ್ಕೆ ಒಳಗಾಗಿದ್ದೆ, ನನ್ನ ಕ್ರಿಕೆಟ್ ಅದರಿಂದಲೇ ಎಂಡ್ ಆಯಿತು ಕರಿಯರ್ ಅಂತ ಅಳಲು ತೋಡ್ಕೊಂಡಿದ್ದಾರೆ. ಅಲ್ಲದೆ ಪಾಕ್ನಲ್ಲಿ ಎಲ್ಲರನ್ನೂ ಒಂದೇ ರೀತಿ ಕಾಣಲ್ಲ ಅಂತ ಬೇಜಾರು ಮಾಡಿದ್ದಾರೆ. ಅಮೆರಿಕದಲ್ಲಿ ನಡೆದ ಇವೆಂಟ್ ಒಂದರಲ್ಲಿ ದಾನಿಶ್ ಕನೇರಿಯಾ ಈ ರೀತಿ ಹೇಳಿದ್ದಾರೆ.
ಅಂದಹಾಗೆ ಪಾಕ್ ಪರ 61 ಟೆಸ್ಟ್ಗಳನ್ನು ಆಡಿರೋ ದಾನಿಶ್ ಕನೇರಿಯಾ 261 ವಿಕೆಟ್ ಪಡೆಯೋದ್ರೊಂದಿಗೆ ಟೆಸ್ಟ್ನಲ್ಲಿ ಪಾಕ್ ಪರ ಅತಿ ಹೆಚ್ಚು ವಿಕೆಟ್ ಪಡೆದ ಸ್ಪಿನ್ನರ್ ಅಂತ ಕರೆಸ್ಕೊಂಡಿದ್ದಾರೆ. ಅಲ್ಲೇ ಅನಿಲ್ ದಲ್ಪತ್ ಬಳಿಕ ಪಾಕ್ ಟೀಮ್ನಲ್ಲಿ ಆಡಿದ ಎರಡನೇ ಹಿಂದೂ ಕ್ರಿಕೆಟರ್ ಕೂಡ ಹೌದು ಇವರು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.